ಇವತ್ತು ನಾವು ಬಾಡಿ ಮೈಂಡ್ ಡಿಟಾಕ್ಸಿಫಿಕೇಶನ್ ಅಥವಾ ರಿಜುವನೇಷನ್ ಮಾಡೋಣ. ನಿಮ್ಮ ಬಾಡಿಯಲ್ಲಿ, ನಿಮ್ಮ ಮನಸ್ಸಲ್ಲಿ, ನಿಮ್ಮ ಒಂದು ಮೆದುಳಲ್ಲಿ ಬಹಳಷ್ಟು ವಿಷ ತುಂಬಿಕೊಂಡಿರುತ್ತೆ. ಎಷ್ಟೋ ವಿಷಕಾರಿಯಾದ ಒಂದು ವಸ್ತುಗಳು, ವೈಬ್ರೇಷನ್ಸು ಅಥವಾ ಕೇಳಿಸ್ಕೊಂಡಿರೋದು ಅಥವಾ ಚಿಕ್ಕ ವಯಸ್ಸಿಂದ ಅನುಭವಿಸಿರೋದು, ಇಂಥದ್ದೆಲ್ಲ ಇರುತ್ತೆ. ಈ ವಿಡಿಯೋ ಕೇಳಿಸ್ಕೊಳ್ಳುವಾಗ ನೀವು ಬಹಳಷ್ಟು ಅಳ್ತೀರಾ, ನಗ್ತೀರಾ, ಕಷ್ಟಪಡ್ತೀರಾ, ಸುಖ ಪಡ್ತೀರಾ, ಶಾಂತಿ ಅನ್ಸುತ್ತೆ, ನೆಮ್ಮದಿ ಅನ್ಸುತ್ತೆ. ಹಂಗಾಗಿ ದಯವಿಟ್ಟು ಇದನ್ನ ಕೇಳಿಸ್ಕೋಬೇಕಂದ್ರೆ ನಿಮ್ಮ ಹತ್ರ ಸಂಪೂರ್ಣ ಸಮಯ ಇರಬೇಕು. ರಿಲ್ಯಾಕ್ಸ್ ಆಗೋದಕ್ಕೆ ಕನಿಷ್ಠ ಪಕ್ಷ ಒನ್ ಅವರ್ ಟೈಮ್ ಇರಬೇಕು. ಈ ಒಂದು ಮೆಡಿಟೇಷನ್ ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ, ಮಲ್ಕೋಬೇಕು, ಮಲ್ಕೊಂಡು ಮಾಡ್ಬೇಕು. ನೀಟಾಗಿ ಆ ಆಕಾಶಕ್ಕೆ ಆ ತಲೆನ ಆಕಾಶ ನೋಡೋ ತರ, ಕೈಗಳೆರಡು ಆಕಾಶ ನೋಡೋ ತರ, ಕಾಲುಗಳೆರಡು ಫ್ರೀ ಆಗಿ ಬಿಟ್ಬಿಟ್ಟು ಏನಾದ್ರೂ ಒಂದು ನೀಟಾಗಿ ಒಂದು ಹಾಸ್ಕೊಂಡು ಅದ್ರ ಮೇಲೆ ಮಲ್ಕೊಳ್ಳಿ. ಈ ಒಂದು ಸೌಂಡ್, ಈ ಒಂದು ಏನು ಸೌಂಡ್ ಹೀಲಿಂಗ್ ಅಂತ ಕರಿತೀವಿ ಇದನ್ನ ನಾವು. ಶುದ್ಧೀಕರಣ ಮಾಡೋದಕ್ಕೆ ಎಷ್ಟು ದುಡ್ಡು ಆಗುತ್ತೆ ಗುರುಜಿ? ಎಷ್ಟು ದುಡ್ಡಾಗಲ್ಲ. ಜಸ್ಟ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡ್ಕೊಂಡ್ರೆ ಆಯ್ತು ಶುದ್ಧೀಕರಣ. ಎರಡು ಊದ್ಬತ್ತಿ ಬೇಕು. ಎರಡನೇದು ನೀವು ಮಲ್ಕೊಳ್ಳೋದಕ್ಕೆ ಮೆತ್ತಗಿರೋ ಅಂತದ್ ಏನಾದ್ರು ಹಾಸ್ಕೋಬೇಕು. ಮೂರನೇದು ನಿಮ್ಗೆ ಒಳ್ಳೆ ಹೆಡ್ಫೋನ್ಸು ಅಥವಾ ಹೋಮ್ ಥಿಯೇಟರ್ ಇರಬೇಕು. ಯಾರು ನಿಮ್ಮನ್ನ ಒಂದು ನಲವತ್ತೈದು ನಿಮಿಷ ಯಾರು ಡಿಸ್ಟರ್ಬ್ ಮಾಡಬಾರ್ದು.